ವೀಕ್ಷಕರೇ, 24 ಗಂಟೆ ಕರಗ ಎತ್ಕೊಂಡು ಈ ಕೋಲಾರೆಲ್ಲ ಸುತ್ತಬೇಕು ಅಂದರೆ ನಾನೇನು ಅಂದ್ಕೊಂಡಿದ್ರೆ ಅವರು ತುಂಬ ವರ್ಷಗಳಿಂದ ವ್ಯಾಯಾಮ ಮಾಡಿರ್ತಾರೆ, ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಶಕ್ತಿ ಬರುವಂಥ ಪದಾರ್ಥಗಳು ತಿಂದಿರ್ತಾರೆ ಅನ್ಕೊತಾ ಇದ್ದೆ.
ಕಟಾರ್ಪುರದವ್ರು.
35 ವರ್ಷದಿಂದ ಇವರೇ ಹೊರೀತಾ ಇದ್ದಿದ್ದು.
42.
ನಾವು 42 ವರ್ಷ,
47 ವರ್ಷದಿಂದ ನೀವು ಕರಗ
42 ವರ್ಷ ಇದರಲ್ಲಿ ನಮ್ಮ ತಂದೆಯವರು ಅದಕ್ಕೆ
42 ವರ್ಷದಿಂದ ಈಗ ಮಗ ಬರ್ತಾ, ಅದಕ್ಕೆ ಮೊದಲು ಇವ್ರ ತಂದೆಯವರು.
ಹಾಂ
ಮೊದಲು ನಮ್ಮ ತಾತ ಅವರು ಕಟಾರ್ಪುರದಲ್ಲಿ.
ಅಲ್ಲ, ನೀವು 42 ವರ್ಷದಿಂದ ನೀವು ಒಬ್ಬರೇ ಕರಗ ಹೊತ್ತಿದ್ದೀರಾ, ಇವಾಗ ನಿಮ್ಮ ಮೂರನೇ ಮಗ ಹೊರ್ತಾ ಇರೋದು.
ಹೌದು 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 ಹೌದು. ಹ್ಞೂ.
ಸೊ ನೋಡಿ, ಇವರು 42 ವರ್ಷದಿಂದ ಕರಗ ಇಲ್ಲಿ ಇದ್ದಾರಂತೆ. ಇವರು ವರ್ಷ ವರ್ಷ ಪೂಜೆ ಕೊಡ್ತಾರೆ, ಆದ್ದರಿಂದ ಒಂದು ಪರಂಪರೆ ಇರುತ್ತೆ ಈ ಮನೆಯಲ್ಲಿ. ನೋಡ್ಕೊಂಬರೋಣ ಹೆಂಗಾರ. ನೋಡಿ, ಇಲ್ಲಿ ಕುತ್ಕೊಂಡಿದ್ದಾರೆ ಕರ್ಗ, ಪಾಣಕನೂ ಹಂಚ್ತಾ ಇದ್ದಾರೆ. ಬಾವಿಲಿ ನೀರು ಇದೆಯಪ್ಪ ನೋಡಿ, ಹಿಂಗೆ ಕಾಣಿಸುತ್ತೆ ಮನೆ. ಮಡಿವಾಳರು ಇವ್ರದ್ದು 24 ಗಂಟೆ ಡ್ಯೂಟಿ ಇರುತ್ತೆ.
ಒಳಗಡೆ ಹೋಗೋದು. ಹಾಂ, ಅಗ್ನಿಗುಂಡ ಪ್ರವೇಶ ಆದಮೇಲೆ.
ಇಲ್ಲಿ ಈ ಪಂಜು ಹಾರಂಗಿಲ್ಲ.
ಹಾಂ ಹಾಂ, ಆರಂಗಿಲ್ಲ.
ಇವರು ಇಳಿಸೋದು ಅಗ್ನಿಗುಂಡ ಪ್ರವೇಶ ಆದಮೇಲೆ, ದೇವರು ಕರಗ ಇಳಿದ ಮೇಲೆ ಫಸ್ಟು ಕರಗ ಅಗ್ನಿಗುಂಡ ಪ್ರವೇಶ ಆಗುತ್ತೆ, ಆಮೇಲೆ ಇವರು ಪ್ರವೇಶ ಆಗುತ್ತೆ.
ಅಗ್ನಿಗುಂಡ. ಹಾಂ ಹಾಂ, ಅಮ್ಮನ್ನ. ಹಾಂ ಹಾಂ,
ಅವಾಗ ಇಳಿಸ್ಬಿಟ್ರೆ ನಿಮ್ಮ ಕೆಲಸ ಮುಗೀತಾ? ಇನ್ನೂ ಇರುತ್ತಾ?
ಇರುತ್ತೆ. ಇನ್ನು ಪೋತಲರಾಜ ಗಾವು ಇರ್ತದೆ. ವಸಂತರು ವಸಂತಗಳು.
ಪೋತರಾಜ್ ಗಾವ್ಗೂ ಇರುತ್ತೆ, ವಸಂತರಿಗೂ ನಿಮ್ಮ ಕೆಲಸ ಇರುತ್ತೆ.
ಹಾಂ, ವಸಂತಗಳು ಕೆಲಸ ಇರ್ತದೆ.
ಹಾಂ ಹಾಂ, ಮಡಿವಾಳರಿಗೆ ಈ ಕೆಲಸ. ಓಕೆ, ಇಲ್ಲಿ ಕರಗ ಕೂತ್
ಅಪ್ಪಿ ಅಂటారు కదప్ప. గురు గురు, ಇದನ್ನೇమంటారు? ఇది మట్కా సొమ్మ
ಏನು
మాట్లాడు, పర్వాలేదు.
ಅಶ್ವಿನಿ ಜೋಳಿಗೆ ಅಂತ. ಇದರಲ್ಲಿ ಕರ್ಗಕ್ಕೆ ಏನು ಕೊಡ್ತಾರೋ ಇದರಲ್ಲಿ ಮಡುಲ್ ಸಾಮಾನು ಇವ್ರು ಮಡುಲ್ ಸಾಮಾನು ತುಂಬಿಸ್ಕೊಳ್ಳೋಂಥವ್ರ ಕೆಲಸ ಇವ್ರದ್ದು.
ಜೋಳಿಗೆ, ಮಡಲ್ ಸಾಮಾನು, ಮಡಲ್ ಸಾಮಾನು, ಮಡಲ್ ಸಾಮಾನು ಸೇರಿ ಕೆಲಸ.
ಅವರು ಹಿಂಗೆ ಇಟ್ಕೊಂಡಿದ್ದಾರೆ. ಈ ರೀತಿ ಶಾಸ್ತ್ರಗಳು ಬಂದಿರೋದಕ್ಕೆ ಜನಗಳಿಗೆ ಪಾನಕ ಮಜ್ಜಿಗೆನೂ ಹಂಚ್ತಾ ಇದ್ದಾರೆ.
ಕರೆ ನಿನ್ನೆ 8 ಗಂಟೆಗೆ ಕರಗ ಎತ್ತಿದ್ದಾರೆ. ಕರಗದ ಜೊತೆಗೆ ಇವು ಸೈನಿಕರು, ಕ್ಷತ್ರಿಯರು ಕೂಡ ಇದ್ದಾರೆ. ಕ್ಷತ್ರಿಯರೇ ನಮಸ್ಕಾರ.
ನಮಸ್ಕಾರ.
ಸತತವಾಗಿ ನಿನ್ನೆಯಿಂದ ಕರಗದಿಂದನೇ ಇದ್ದೀರಿ, ಇನ್ನೂ ಎಷ್ಟೊತ್ತವರೆಗೂ ಇರ್ತೀರಾ?
ಇವು ಸಂಜೆ 8:30 9 ಗಂಟೆ ಆಗ್ಬೋದು.
ಹ್ಞೂ ಹ್ಞೂ
ನೆನ್ನೆ ರಾತ್ರಿ 8 ಗಂಟೆ ಜೊತೆಲೇ ಇದ್ದೀವಿ. ಎಲ್ಲರೂ ಜೊತೆಲೇ ಇರ್ತಾರೆ. ವೀರ್ಕುಮಾರರು ಮತ್ತು ಪೂಜಾರಿಗಳು ಎಲ್ಲ ಜೊತೆಲೇ ಇರ್ತಾರೆ. ಯಾರು
ಸರ್ ಹೇಳಿ ಸರ್.
ನಿನ್ನೆ ರಾತ್ರಿ 8, 8:30 9 ಗಂಟೆಗೆ ಇರ್ತಿದ್ದು ದೇವಸ್ಥಾನ ಹತ್ರ.
ಹ್ಞೂ
ಇವತ್ತು ರಾತ್ರಿ ಮತ್ತೆ 8:30 9 ಗಂಟೆ ಆಗುತ್ತೆ.
24 ಗಂಟೆ, 24 ಅವರ್ಸ್.
ಹೌದು, ಹಾಂ, 24 ಅವರ್ಸ್ ಆಗುತ್ತೆ. ಬಿಸಿ.
ನೀವು ಊಟ ತಿನ್ಬೋದಾ?
ಹಾಂ, ಇಲ್ಲ, ಊಟ ಏನೂ ಇಲ್ಲ. ಇಲ್ಲಿ ಜ್ಯೂಸು ಪ್ರಸಾದ ಏನು ಕೊಡ್ತಾರೋ ಅವೇ ಮಾಡ್ಕೊಳ್ತೀವಿ ಅಷ್ಟೇ.
ಹಾಂ, ಅಷ್ಟರಲ್ಲೇನೆ.
ಹಾಂ, ಅಷ್ಟೇ.
ಅಲ್ಲ, ನಿಮ್ಮ ಕಾಲುಗಳ ಗತಿ ಏನಾಗಬೇಕಪ್ಪ? ಇಷ್ಟು ಹೊತ್ತು ನೀವು ಓಡಾಡಿದ್ರೆ ಏನಾಗಬೇಕು ನೀವು?
ಜೊತೇಲಿ ಇರ್ತೀವಲ್ಲ, ತಾಯಿಯಿಂದ ಜೊತೇಲಿ ಇರ್ತೀವಿ, ಏನೂ ಗೊತ್ತಾಗೋದಿಲ್ಲ ಅಷ್ಟೇ.
ಹಾಂ ಹಾಂ, ಆ ಶಕ್ತಿ ನಿಮಗೆ ಅದು ಏನೂ ಗೊತ್ತಾಗಲ್ಲ ಅಂತ.
ಹಾಂ, ಹೌದು ಹೌದು.
ಹಾಂ ಹಾಂ. ಓ, ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ 24 ಗಂಟೆ ಅವರು
ಹಾಂ, ಅಷ್ಟು ಜನ, ಎಷ್ಟು ಜನ ವೀರಕುಮಾರ್ ಇರ್ತಾರೆ, ಸ್ವಲ್ಪ ಹಿಂದೆ ಮುಂದೆ ಇರ್ತಾರೆ, ಜೊತೆಯಲ್ಲೂ ಇರ್ತಾರೆ. ಎಲ್ಲರೂ ಜೊತೆ ಒಟ್ಟಾರೆ ರಾತ್ರಿ 8:30 9 ಗಂಟೆ ಜೊತೆಲೇ ಇರ್ತೀವಿ. ಆಮೇಲೆ.
ಈ ಚಾಟಿಲೆ ಫೈಲ್ ಫೈಲ್ ಅಂತ ಹೊಡಿತಾರೆ. ಇದೆಲ್ಲ ಚಾಟಿ ಇಟ್ಕೊಂತಾರೆ ಅವ್ರ ಇದೆಲ್ಲ.
ಕಾರಂಜಿ ಕಟ್ಟೆ ಅಭಯ ಆಂಜನೇಯ ಸ್ವಾಮಿ ದೇವಾಲಯ. ಕರ್ಗ ಇನ್ನೇನು ಇಲ್ಲಿಗೆ ಬರಬೇಕಾಗಿದೆ. ಸೊ ಇಲ್ಲಿ ಅರ್ಚಕರು ಇದ್ದಾರೆ. ಇಲ್ಲಿ ಕರ್ಗ ಎಷ್ಟೊತ್ತಿಗೆ ಬರ್ತಾರೆ ಅರ್ಚಕರೇ?
ಬರುತ್ತೆ ನಾನು 10 ನಿಮಿಷ, 15 15 ನಿಮಿಷ.
ದೇವಾಲಯ ಇದು. ಕರ್ಗ ಇಲ್ಲಿಗೆ ಬರ್ತಾರೆ. ಕಾರಂಜಿ ಕಟ್ಟೆಯಲ್ಲಿರುವಂಥ ಅಭಯ ಆಂಜನೇಯ ಸ್ವಾಮಿ ದೇವಾಲಯ ತುಂಬ ಚೆನ್ನಾಗಿ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ನೋಡ್ಕೊಂಬರೋಣ ಬನ್ನಿ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ. ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಶ್ರೀಮಾನ್ ಗಣೇಶ, ಶ್ರೀ ಗಣೇಶನ ವಿರಾಜಮಾನ ಆಗಿದ್ದಾನೆ. ಮೊದಲಿಗೆ ಗಣೇಶನ ದರ್ಶನ ಪಡೆದು ಆಮೇಲೆ ಒಳಗಡೆ ಹೋಗೋಣ. ಹಿಂಗೆ ಒಳಗಡೆ ಬಂದರೆ ನಿಮಗೆ ಬಲಭಾಗ ಕಾಣೋದು ನವಗ್ರಹಗಳು. ನವಗ್ರಹಗಳಿಗೊಂದು ಪ್ರದಕ್ಷಿಣೆ ಹಾಕ್ಕೊಂಬರೋಣ. ಪ್ರದಕ್ಷಿಣೆ ನವಗ್ರಹಗಳಾಯ ನಮಃ. ಎಲ್ಲ ನವಗ್ರಹಗಳು ಎಲ್ಲ ಜನತೆಗೂ ಒಳ್ಳೇದು ಮಾಡಿ. ಕೋಲಾರದ ಜನತೆಗಳಿಗೆ ನವಗ್ರಹಗಳ ಮಧ್ಯದಲ್ಲಿ ಸೂರ್ಯನಿರ್ಬೋದು ಅನ್ಕೋತೀನಿ. ಹಾಂ, ಅದು ಸೂರ್ಯ. ಈ ಮಧ್ಯದಲ್ಲಿ ಏನು ನೋಡ್ತಾ ಇದ್ದೀರಾ? ನಮ್ಮ ಸೂರ್ಯ. ಇವರೆಲ್ಲ ನವಗ್ರಹಗಳು. ನಮ್ಮ ಅಂತರಿಕ್ಷ ನವಗ್ರಹಗಳ ಒಂದು ಪ್ರತಿಮೆ. ಆ ಕಾಲಕ್ಕೇನೆ ಗೊತ್ತಿದೆ ನಮಗೆ ನವಗ್ರಹಗಳು ಹೆಂಗಿರ್ತವೆ ಅಂತ, ಸಾವಿರಾರು ವರ್ಷಗಳಿಂದೆ. ಅಭಯ ಆಂಜನೇಯ ಸ್ವಾಮಿ ಉತ್ಸವ ಮೂರ್ತಿ ಇವರು. ಇಲ್ಲಿ ದೇವರು ಒಳಗಡೆ, ಆಂಜನೇಯ ಸ್ವಾಮಿ ಒಳಗಡೆ ಇದ್ದಾರೆ. ಸಾಕ್ಷಾತ್ ದರ್ಶನ ಪಡೆದುಕೊಳ್ಳಿ. ದೀಪಗಳು ನೋಡಿ ಬೆಳಗ್ತಾ ಇರ್ತವೆ. ಅಭಯ ಆಂಜನೇಯ ಸ್ವಾಮಿ ಪಾದಗಳಿಗೆ ಒಂದು ನಮನವನ್ನು ಸಲ್ಲಿಸುತ್ತಾ ಇವೆಲ್ಲ ಮೂಲ ವಿಗ್ರಹಗಳು, ಹಳೆ ಹಳೆ ಚಿಕ್ಕ ಚಿಕ್ಕ ವಿಗ್ರಹಗಳು ಇವೆಲ್ಲ ಇಟ್ಕೊಂಡಿದ್ದಾರೆ. ಶ್ರೀರಾಮ, ಅರ್ಜುನ, ಆಂಜನೇಯ, ಸೀತಾದೇವಿ ವಿರಾಜಮಾನರಾಗಿದ್ದಾರೆ. ಇಲ್ಲಿ ಗಣೇಶನ ವಿರಾಜಮಾನನಾಗಿದ್ದಾನೆ. ಇಲ್ಲಿ ಸತ್ಯನಾರಾಯಣ ಸ್ವಾಮಿ. ವೀಕ್ಷಕರೇ, ಈ ಕಾಲದಲ್ಲಿ ಏನು ಟೆಲಿಸ್ಕೋಪಿಂದ ಹಲವಾರು ತಂತ್ರಗಳನ್ನು ಬಳಸಿ ನಮ್ಮ ಸೌರಮಂಡಲ ಹೆಂಗಿರುತ್ತೆ, ಆ ನಕ್ಷತ್ರ ಕೂಟ ಒಂದು ಏನಿದೆ, ಮಿಲ್ಕಿ ವೇ ಅಂತ ಕರೀತಾರೆ. ಒಂದು ಸೌರಮಂಡಲ, 9 ಗ್ರಹಗಳ ಒಂದು ಸೌರಮಂಡಲ ಏನಿದೆ ಅದು ಇವಾಗ ತಂತ್ರಜ್ಞಾನಗಳಿಂದ ಮಷೀನ್ಗಳಿಂದ ಹೇಳ್ತಾ ಇದ್ದಾರೆ ಹಿಂಗಿದೆ ಹಿಂಗಿದೆ ಅಂತ. ಆದರೆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಭಾರತೀಯರು ಅವ್ರಿಗೇನು ಗೊತ್ತಿತ್ತು ನವಗ್ರಹಗಳು ಹೆಂಗಿದೆ ಅಂತ. ಅವ್ರು ಕೂತ್ಕೊಂಡಿದ್ದ ಜಾಗದಲ್ಲಿ ಹೇಳ್ತಾಯಿದ್ರು, ಒಂದು ಸೌರಮಂಡಲ ಇದೆ, ಅಲ್ಲೊಂದು ನವಗ್ರಹಗಳ ಒಂದು ಸಮೂಹ ಇದೆ. ಆ ಸಮಗ್ರಹಕ್ಕೆ ಸೂರ್ಯನೇ ಅಧಿಪತಿ ಅಂತ ಏನೇ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಹೇಳಿದಾರೋ ಅದನ್ನು ಈಗ ಹಲವಾರು ತಂತ್ರಜ್ಞಾನಗಳಿಂದ ಬಳಸಿ ನಮ್ಗೆ ಹೇಳ್ತಾರೆ. ಇದಕ್ಕೆ ಹೇಳೋದು ನಮ್ಮ ಸನಾತನ ತುಂಬ ಪವಿತ್ರವಾದದ್ದು ಮತ್ತು ಅಮೋಘವಾದದ್ದು, ಅಮೂಲ್ಯವಾದದ್ದು. ನಮ್ಮ ಸನಾತನ ಧರ್ಮವನ್ನು ಉಳಿಸಿ ಕಾಪಾಡಿ. ಇಲ್ಲಿ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನದ ಬಗ್ಗೆ ಗೊತ್ತೇ ಇರಲಿಲ್ಲ ನಾನು. ಇದೇನು ದೇವಸ್ಥಾನ ಸರ್? ಕಾಳಿಕಮ್ಮ ದೇವಸ್ಥಾನ.
ಕಾಳಿಕಮ್ಮ ದೇವಸ್ಥಾನ.
ಕಾಳಿಕಮ್ಮ ದೇವಸ್ಥಾನದಲ್ಲಿ ಪ್ರಸಾದವನ್ನು ಹಂಚ್ತಾ ಇದ್ದಾರೆ.
ಕಾಳಿಕಮ್ಮ ದೇವಸ್ಥಾನ.
ನೋಡ್ಕೊಂಬರೋಣ ಇರಿ, ಯಾವಾಗ ಕಟ್ಟಿದ್ದಾರೆ, ಏನು ಕಟ್ಟಿದ್ದಾರೆ. ಪ್ರಸಾದ ಕೂಡ ಹಂಚ್ತಾ ಇದ್ದಾರಪ್ಪ ಇಲ್ಲಿ ಕಾಳಿಕಮ್ಮ ದೇವಸ್ಥಾನದ ಕಡೆಯಿಂದ ಪ್ರಸಾದ ಹಂಚ್ತಾ ಇದ್ದಾರೆ. ಕಾಳಿಕಮ್ಮ ದೇವಸ್ಥಾನದ ಹತ್ರ ಬಂದವರಿಗೆ ಬರ್ತೀನಿ ಬರ್ತೀನಿ, ದೇವಸ್ಥಾನ ಮಾಡ್ಕೊಂಬರ್ತೀನಿ. ಇದು ಕಾಳಿಕಮ್ಮನ ದೇವಸ್ಥಾನ. ದೇವರು ಇಲ್ಲಿಗೂ ಕರಗ ಇಲ್ಲಿಗೂ ಬಂದು ಹೋಗ್ತೇವೆ. ಓಹೋ ವೀಕ್ಷಕರೇ, ಯಾವುದೋ ಒಂದು ಕಾರ್ಯ ಅದು ಸಕ್ಸಸ್ ಆಗಬೇಕು ಅಂದರೆ ಆದರೆ ಹಿಂದ್ಗಡೆ ಇರುವಂಥ ಒಂದು ಸಂಘಟನೆ, ಆ ಸಂಘಟನೆ ಮಜಬೂತವಾಗಿದ್ದರೆ ಆ ಕಾರ್ಯಕ್ರಮ ಚೆನ್ನಾಗಾಗುತ್ತೆ. ಸೊ 24 ಗಂಟೆ ಕರಗ ಇವತ್ತು ಏನು ಹೊತ್ಕೊಂಡಿದ್ದಾರೆ, 24 ಗಂಟೆ ಆಗ್ಬೋದು. ಮತ್ತು ದೇವಸ್ಥಾನದ ಹತ್ರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ ವ್ಯವಸ್ಥೆಗಳು. ನಾನು ಅವತ್ತಿಂದನೂ ಶುರುವಾದಾಗಿಂದನೂ ಧ್ವಜಾರೋಹಣದಿಂದನೂ ಚಿತ್ರೀಕರಣ ಆರಂಭ ಮಾಡಿದ್ದೀನಿ. ಇವತ್ತು ಇರುತ್ತೆ, ನಾಳೆನೂ ಇರುತ್ತೆ. ಯಜಮಾನರುಗಳಿದ್ದಾರೆ. ನಮಸ್ಕಾರ ಸರ್, ತಾವು ಕರಗದರಲ್ಲಿ ಏನು ಕಾರ್ಯ ನಿಭಾಯಿಸ್ತೀರಾ?
ನಮಸ್ಕಾರ ಸರ್. ಕರಗ ಇವಾಗ ಬರ್ತಾ ಇರೋದು ನಮ್ಮದು ಚಿಕ್ಕ ಇದು ಮೂರನೇ ಮಗ ಇವನು. ಎರಡನೇ ತೀರ್ಬಿಟ್ಟ. ದೊಡ್ಡವನು ಇಲ್ಲಿ ಕಟಾರ್ಪುರದಲ್ಲಿ
30-35 ವರ್ಷದಿಂದ ಇವರೇ ಹೊರೀತಾ ಇದ್ದಿದ್ದು. ನಾವು 42 ವರ್ಷ,
47 ವರ್ಷದಿಂದ ನೀವು ಕರಗ,
42 ವರ್ಷ ಇದೇ ಇದರಲ್ಲಿ.
42 ವರ್ಷದಿಂದ ಈಗ ಮಗ ಬರ್ತಾ ಇದ್ದ.
ನಮ್ಮ ತಂದೆಯವರು ಅದಕ್ಕೆ ಮೊದಲು
ಹಾಂ
ಅದಕ್ಕೆ ಮೊದಲು ಇವ್ರ ತಂದೆಯವರು.
ನಮ್ಮ ತಾತ ಅವರು ಕಟಾರ್ಪುರದಲ್ಲಿ.
ಅಲ್ಲ, ನೀವು 42 ವರ್ಷದಿಂದ ನೀವು ಒಬ್ಬರೇ ಕರಗ ಹೊತ್ತಿದ್ದೀರಾ, ಇವಾಗ ನಿಮ್ಮ ಮೂರನೇ ಮಗ ಹೊರ್ತಾ ಇರೋದು.
ಹೌದು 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 ಹೌದು. ಹ್ಞೂ,
ಸೊ ನೋಡಿ, ಇವರು 42 ವರ್ಷದಿಂದ ಕರಗ ಎತ್ತಿರುವಂಥ ಯಜಮಾನರು, ಪೂಜಾರರು ಇವರು. ಈ ಕಾಲಗಳಲ್ಲಿ ಎಷ್ಟು ಎಕರೆ ಜಮೀನು ನೀವು ನಡೆದಿರಬೇಕು? ಹಾಂ ಹಾಂ.
ಎಲ್ಲಪ್ಪ ಎಲ್ಲ ಮಹಾತಾಯಿಗೆ ಗೊತ್ತು.
ಸೊ ಇವರು ತಾವು
ನಮ್ಮ ಈ
ಈ ದೇವಸ್ಥಾನ
ದೇವಸ್ಥಾನದವ್ರು,
ದೇವಸ್ಥಾನದ
ಕರೀತಾ
ತಾವು
ಸ್ವಾಮಿಗಳು,
ಕರಗ ದೇವಸ್ಥಾನ.
ಕರಗ ದೇವಸ್ಥಾನದ ಗೌಡ್ರು ಇವರು, ಕರಗ ದೇವಸ್ಥಾನದ ಗೌಡ್ರು ಅಂತ.
ಕರ ದೇವಸ್ಥಾನದ ಗೌಡರು.
ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್. ಮಾಹಿತಿ ಕೊಡಿ ಸರ್, ಏನೇನು ಹೆಂಗೆ ಇತ್ತು ಇದೆಲ್ಲ ಸಣ್ಣದೊಂದು ಮಾಹಿತಿ ಕೊಡಿ.
ಇಲ್ಲ ಹೇಳಿ, ಏನು ದೇವ್ರು ಚೆನ್ನಾಗಿ ಕಾರ್ಯಗಳಾಯಿತು, ಚೆನ್ನಾಗಿ ಕಾಲದೇ ಆಯ್ತು ಸಾಕು.
ಎಲ್ಲ ಆಗ್ಬೇಕು
ಧನ್ಯವಾದಗಳು ಸರ್.
ಹೌದಮ್ಮ. ನಾಗ ನಾಗ ಅಂದರೆ
ಸೊ ಇವರು ನಾಗಣ್ಣ ಅಂತ, ನಾಗರಾಜ್ ಅಂತ 42 ವರ್ಷ ಕರ್ಗ ಎತ್ತಿರೋ ಅನುಭವ ಇದೆ.
ನಾಗರಾಜ್.
ಇವಾಗ ಅವ್ರ ಮಗ ಎತ್ತಾ ಇದ್ದಾರೆ.
1980ರಿಂದ.
ನಿಮ್ಮ ತಂದೆಯವರು ಎಷ್ಟು ವರ್ಷ ಹೊತ್ತಿದ್ರು?
ಅವರು ಇಲ್ಲಿ 1973ರಿಂದ ಇಲ್ಲಿ, ಅದಕ್ಕೆ ಮೊದಲು ಕಟಾರ್ ಬಳದಲ್ಲಿ.
ಹಾಂ, ತಿರುಗಾಡಬೇಕು. ಅಷ್ಟು ಶಕ್ತಿ ಶರೀರದಲ್ಲಿ ಹೆಂಗೆ ಬರುತ್ತೆ?
ಅಮ್ಮ ಅಮ್ಮ ನಮ್ಮ ತಾಯಿ ಕೊಡುತ್ತೆ.
ಹಾಂ, ಇದರ ಉಪಾಸನೆಗಳು ಏನೇನಿರುತ್ತೆ?
ಹಾಂ, ಉಪಾಸನೆ ಏನಂದರೆ ಹಸಿ ಕರಗದಿಂದ ಇಲ್ಲಿ ಧ್ವಜಾರೋಹಣ ಸ್ಟಾರ್ಟ್ ಆದಮೇಲೆ ನಾವು ಇಲ್ಲೇ ಇರಬೇಕು.
ಹಾಂ
ಒಂದೇ ಹೊತ್ತು ಹಾಲು ಹಣ್ಣು ಬಿಟ್ಟು ಕರಗ ಹಿಡಿದು ಮುಗಿಯೋವರೆಗೂ ಅಷ್ಟೇ.
ಹಾಂ, ನೀವು ವ್ಯಾಯಾಮ ಎಲ್ಲ ಮಾಡಿ ಶರೀರನ ಬಲಪಡಿಸ್ಕೊಂಡಿರ್ತೀರಾ ಹೆಂಗೆ?
ಏನೂ ಇಲ್ಲ, ಏನೂ ಇಲ್ಲ.
ಏನು ಇಲ್ದಿರನೇ 24 ಗಂಟೆ ಕಾಲ.
ಆ ತಾಯಿ ಕೃಪೆ ಒಂದೇ.
ಹೌದಾ?
ಹಾಂ, ಇದು ಕೋಟಿಗೆ ಕೋಟಿಗೆ ಒಂದೇ ಮಾತು.
ನಿಜವಾಗ್ಲೂ ಹೌದಾ? ವೀಕ್ಷಕರೇ, 24 ಗಂಟೆ ಕರಗ ಎತ್ಕೊಂಡು ಈ ಕೋಲಾರೆಲ್ಲ ಸುತ್ತಬೇಕು ಅಂದರೆ ನಾನೇನು ಅಂದ್ಕೊಂಡಿದ್ರೆ ಅವರು ತುಂಬ ವರ್ಷಗಳಿಂದ ವ್ಯಾಯಾಮ ಮಾಡಿರ್ತಾರೆ, ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಶಕ್ತಿ ಬರುವಂಥ ಪದಾರ್ಥಗಳು ತಿಂದಿರ್ತಾರೆ ಅನ್ಕೊತಾ ಇದ್ದೆ. ಆ ಥರ ಏನೂ ಇಲ್ಲ.
ಏನೂ ಇಲ್ಲ. ನನ್ನ ಬೆಳಗ್ಗೆ ಮನೇಲಿ ಟಿಫನ್ ಮಾಡಿ ಬಂದಿದ್ದು ನಾನು, ಇದುವರೆಗೂ ಏನೂ ಇಲ್ಲ, ಹಿಂಗೆ ನಾರ್ಮಲ್ ಆಗಿ ಇದುವರೆಗೂ.
ಹಾಂ, ನಿನ್ನೆಯಿಂದ. ಒಬ್ಬ.
ಯಾಕಂತಂದ್ರೆ ಇದು ಇಂಥ ಇದ್ರಲ್ಲಿ ಬಂದ್ಬಿಟ್ರೆ
ನಾವೆಲ್ಲ ಅಷ್ಟೇ, ಬೆಳಗ್ಗೆ ತಿಂದಿರೋದೆ
ಹಾಂ
ಹಸಿವು ಆಗಲ್ಲ.
ದೇವಸ್ಥಾನದಲ್ಲಿ ಪ್ರಸಾದ. ಇವಾಗ ಏನಿಲ್ಲ,
ಹಾಂ ಹಾಂ ಹಾಂ,
ಮಗನೂ ಹುತ್ತಿರ್ಬೋದು, ಹಸಿವು ಆಗಲ್ಲ, ಇನ್ನೊಂದು ಇಲ್ಲ ನಮಗೆ.
ಆ ತಾಯಿ ಇದ್ದಾಳೆಲ್ಲ ಹೇಳಿ,
ಕರಗ ಹೇಳೋವರೆಗೂ ನಿಂಗೆ ಇರ್ತೀವಿ,
ಹೆಂಗೆ ಇರ್ತೀರಾ? ಅದು ಹೆಂಗೆ?
ಏನೂ ಇಲ್ಲ, ಆ
ಹಾಂ,
ಆ ತಾಯಿ ಇದು
ತಾಯಿ ತುಂಬ್ಕೊಂಡ್ಬಿಡ್ತಾಳೆ.
ತಾಯಿನೇ ಎಲ್ಲ ಹಸುವನ್ನು ನುಂಗ್ಕೊಂಬಿಟ್ಟು ನಿಮಗೆ ಶಕ್ತಿ ಕೊಟ್ಟಿರ್ತಾಳೆ. ಸೊ ಈ ಒಂದು ನನ್ನ ನಿಜವಾಗ್ಲೂ ನನಗೆ 4 ಗಂಟೆ ಚಿತ್ರೀಕರಣ ಮಾಡುವಾಗ ಸುಸ್ತಾಗ್ಬಿಟ್ಟೆ, ಬೆನ್ನು ನೋವು ಬಂತು, ಕಾಲು ನೋವು ಬಂತು. ಆದರೆ ಇವರು ಸತತವಾಗಿ ಆಗಲಿ ನಿನ್ನೆ ರಾತ್ರಿ 8 ಗಂಟೆಗೆ ಎತ್ತಿರೋದು ಇನ್ನೂ ನಡೀತಾ ಇದೆ, ಇನ್ನೂ ರಾತ್ರಿವರೆಗೂ ನಡೀತಾನೆ ಇರುತ್ತೆ. ಆ ಶಕ್ತಿ ದೇವರು ಕೊಟ್ಟಿದ್ದಾರೆ, ಆ ತಾಯಿ ಕೊಟ್ಟಿದ್ದಾರೆ ಅಂತ ಇವ್ರಿಗೆಲ್ಲರಿಗೂ ಈ ಒಂದು ಅದ್ಭುತ ವಿಷಯ ನಿಮ್ಮ ಹತ್ರ ತಿಳ್ಸೋಕ್ಕೊಂದು ಸಣ್ಣ ಪ್ರಯತ್ನ.
ಏಯ್ ಹೋದ ಬಕ್ಲ
ಓ, ಆಶೀರ್ವಾದ ತಗೋ, ನೋಡು ವಿಡಿಯೋ ಮಾಡ್ತೀನಿ, ತಗೊಂಬಿಡ್ನಾ?
ತಗೊಂಡ್ಬಿಟ್ಟ ಆಶೀರ್ವಾದ ನೋಡಿಲ್ಲಿ, ಫುಲ್ಲು ಆಗ್ಬಿಟ್ಟವನೆ, ಫುಲ್ ಆಗ್ಬಿಟ್ಟವನೆ. ಆಶೀರ್ವಾದ. ಏಯ್ ಹುಡುಗಿರ್ ಪೋಯಪ್ಪ.
ವೀಕ್ಷಕರೇ, ಈ ಒಂದು ಸಂಪೂರ್ಣ ಮಾಹಿತಿಗೋಸ್ಕರ ನಾನು ಕಾಯ್ತಾ ಇದ್ದೆ. ಆ ಕರ್ಗ ಎತ್ತವ್ರ ಹತ್ರ ಮಾತಾಡಬೇಕು, ಅವರು ಏನೇನೆಲ್ಲ ಇರುತ್ತೆ ವಿಶೇಷಗಳಂತ ಮಾತಾಡಬೇಕು ಅಂತ ನಾನು ಕಾಯ್ಕೊಂಡಿದ್ದು. ನನಗೆ ಇವತ್ತು ಆ ಆಸೆ ಈಡೇರ್ತು. ನನಗೆಲ್ಲ ಮಾಹಿತಿ ಸಿಕ್ಕಿದೆ. ನಿಮ್ಮವರೆಗೂ ಈ ಒಂದು ಮಾಹಿತಿಯನ್ನು ತಲುಪಿಸ್ಕೊಳ್ಳೋಂಥ ಒಂದು ನನ್ನ ಚಿಕ್ಕದೊಂದು ಪ್ರಯತ್ನಕ್ಕೆ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Jai Karaga.